ಬಾವಿ ಬರ್ರಿ ಕಡೆ ಮುಂದೆ ಬರ್ರಿ. ಏಯ್ ಹೋಗ್ರಿ ಮುಂದೆ.
ನಾವು ಫಸ್ಟಿಗೆ ಮೂರು ಸಲ ನೆಲಕ್ಕಣಿ ಹಚ್ಚಿ ವಂದನೆ ಮಾಡ್ತೀವಿ. ಫಸ್ಟ್ನೇದು ಇಬ್ಬರು ಸಾಕು. ಒಂದನೇದು ಬುದ್ಧನಿಗೆ ಶರಣು ಹೋಗೋದು. ಬುದ್ಧ ಅಂದ್ರೆ ಧ್ಯಾನ, ಬುದ್ಧ ಅಂದ್ರೆ ಬುದ್ಧಿ, ಜಾಣ, ಜ್ಞಾನ. ಜ್ಞಾನಕ್ಕೆ ಬುದ್ಧ ಅಂದ್ರೆ ಒಂದು ವ್ಯಕ್ತಿ ಅಲ್ಲ, ಅದು ಜ್ಞಾನ, ಬೆಳಕು. ಅದಕ್ಕೆ ನಾನು ಶರಣು ಹೋಗ್ತೀನಿ. ಎರಡನೇದು ಧಮ್ಮಕ್ಕೆ ನಾನು ಶರಣು ಹೋಗ್ತೀನಿ. ಧಮ್ಮ ಅಂದ್ರೇನು? ಎಲ್ಲರನ್ನು ಸರಿದಾರಿಯಲ್ಲಿ ನಡೆಸಿಕೊಂಡು ಹೋಗುವಂಥ ಒಂದು ಸಾಧನಕ್ಕೆ ನಾವು ಧಮ್ಮ ಅಂತ ಕರಿತೀವಿ. ಅಧರ್ಮಿ ಅಂತಂದ್ರೆ ಅವ ಅನಾಚಾರಿ, ಅತ್ಯಾಚಾರಿ, ಕಳ್ಳ, ತುಡುಗ, ಸುಳ್ಳ, ಮೋಸಗಾರ ಇರ್ತಾನೆ. ಧರ್ಮವಂತಂದ್ರೆ ನೀತಿ, ನಿಯಮ, ರೀತಿ ರಿವಾಜ್ ಮ್ಯಾಗ ಇರೋಂಥವ್ನಿಗೆ ಧರ್ಮವಂತ. ಹಂಗೆ ಧರ್ಮ ನಮಗೆ ಏನು ಹೇಳಿಕೊಡ್ತಂದ್ರೆ ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕು, ಒಳ್ಳೆಯದನ್ನು ಮಾಡ್ಬೇಕು, ಕೆಟ್ಟ ದಾರಿಗೆ ಹೋಗ್ಬಾರ್ದು, ಕೆಟ್ಟದನ್ನು ಮಾಡಬಾರ್ದು. ಧರ್ಮ ಮತ್ತು ಅಧರ್ಮಕ್ಕೆ ವ್ಯತ್ಯಾಸ. ಇನ್ನು ಸಂಘ ಅಂತಂದ್ರೆ ಏನು? ಈಗ ನಾವೆಲ್ಲರೂ ಸೇರಿದೀವಿ, ಇದು ಒಂದು ಸಂಘ. ಈ ಸಂಘದ ನಿರ್ಣಯ ಏನಾಗಿತ್ತು ಎಲ್ಲ ಸರ್ವೋಪರಿ. ಈಗ ನಾವೆಲ್ಲರೂ ಕೂಡಿ ಸಂಘಕ್ಕೆ ಅಂದ್ರೆ ನಿಮಗೆ ನಾವು ಶರಣಾದ್ರು, ನಾವು ನಮಗೆ ನೀವು ಶರಣಾದ್ರು. ಒಬ್ಬರ ಮಾತು ಒಬ್ಬರು ಕೇಳೋಕೆ ಶರಣ ಹೋಗೋದಂತಾರೆ. ನಾವು ಒಂದು ಹೇಳ್ದೆ ನೀವು ಅದನ್ನು ಒಪ್ಲಿಕ್ಕಂದ್ರೆ ಶರಣ ಅಲ್ಲ, ವಿರೋಧ ಚಾಲು ಆಗ್ತದೆ. ಈ ಹಿರಿಯರದಾರ, ಅವ್ರು ನಮ್ಗೆ ಎಲ್ಲರಿಗೂ ಕೂಡಿ ನೀವು ಹಿಂಗೆ ಹೋಗ್ರಿ ಅಂತ ಅಂದಾಗ ನಾವು ಶರಣ ಅನ್ಬೇಕು, ಹೋಗ್ಬೇಕು. ಅದು ಸುಸೂತ್ರ. ಸಮಾಜದೊಳಗೆ, ಮನೆಯೊಳಗೆ ಎಲ್ಲ ಸುಸೂತ್ರ ಇರ್ತವೆ. ಅದಕ್ಕೆ ನಾವು ಬುದ್ಧ ಅಂದರೆ ಧ್ಯಾನ, ಧಮ್ಮ ಅಂದ್ರೆ ಒಳ್ಳೇದನ್ನು ಮಾಡೋದು, ಸಂಘ ಅಂದ್ರೆ ಇಡೀ ಸಮಾಜ. ಇಡೀ ಸಮಾಜ ಹೇಳುತ್ತಾನೆ ನಾವು ಕೇಳಬೇಕು, ಧರ್ಮ ಹೇಳುತ್ತಾನೆ ಇಡೀ ಸಮಾಜ ಕೇಳಬೇಕು. ಅದು ಭಗವಾನ್ ಬುದ್ಧರು, ತಥಾಗತ ಭಗವಾನ್ ಬುದ್ಧರ ಹತ್ತರ. ಬುದ್ಧ ಏನು ಹೇಳ್ದ ಅದನ್ನೇ ನಡೆದ, ಏನು ಮಾತಾಡ್ದ ಅದನ್ನು ಮಾಡಿ ತೋರಿಸ್ದ, ಅವನಿಗೆ ಬುದ್ಧ ಅಂತಾರೆ. ಇದರಲ್ಲಿ ಬುದ್ಧ ಅಂದ್ರೆ ಅವನ ದೇವರ ಆ ಕಲ್ಪನೆ ಇಲ್ಲ. ಬುದ್ಧ ನಮ್ಮ ನಿಮ್ಮ ಹಾಗೆ ಒಬ್ಬ ಮನುಷ್ಯ. ಅವನ ಬುದ್ಧಿವಂತಿಕೆಯಿಂದ, ಅವನ ಧ್ಯಾನದಿಂದ ಅವನು ಬುದ್ಧನಾದ. ನಮ್ಮಲ್ಲಿಯೂ ಎಲ್ಲರೂ ಬುದ್ಧನಾಗುವಂಥ ಅರ್ಹತೆಗಳು ಅದಾವು, ನಾವು ಆಗ್ಬೋದು ಅಂತ ಬುದ್ಧನೇ ಹೇಳ್ತಾನೆ. ಅತ್ತ ದೀಪೋ ಭವ, ಸ್ವಯಂ ಪ್ರಕಾಶಿತನಾಗಬೇಕು. ನಾವು ಎಲ್ಲೋ ನಿಂತು ನಮಗೇನೋ ಕಣ್ಣು ಮುಚ್ಚಿ ಬೇಡ್ಕೊಂಡ್ರೆ ಏನೂ ಸಿಗಂಗಿಲ್ಲ. ನಾವು ಮೈ ಮುರಿದು ದುಡಿದ್ರೆ ಪಗಾರ ಬರ್ತದ, ಹೊಲ್ದಾಗ ದುಡಿದ್ರೆ ಬೆಳೆ ಬರ್ತದೆ, ಮನ್ಯಾಗ ಕೆಲಸ ಮಾಡಿದ್ರೆ ಅವ್ವ ಅಮ್ಮ ಹೊಟ್ಟಿಗೆ ಊಟ ಬರ್ತದೆ. ಇಲ್ಲ, ಹಿಟ್ಟು ನಾದಬೇಡ್ರಿ, ಜೋಳ ಬೀಸ್ಬೇಡ್ರಿ, ಹಾಂ ಊಟ ಬರಲಿ, ಊಟ ಬರಲಿ, ಊಟ ಬರಲಿ ಅಂದ್ರೆ ಬರಲ್ಲ. ಅದಕ್ಕೆ ಅತ್ತ ದೀಪ ಅಂದ್ರೇನು? ನಮ್ಮ ಬೆಳಕನ್ನು ನಾವೇ ಕಂಡುಕೊಳ್ಬೇಕು. ನಾವು ದೀಪ ಹಚ್ಚದಿ, ಕಡ್ಡೆ ಬಿ ದೀಪ ಎರಡು ಕೂಡಿಸಿ ದೀಪ ಹತ್ತದ ನಾವು ಕೊರಿಬೇಕು, ಅದಕ್ಕೆ ಹಚ್ಚದಾಗ ದೀಪ ಹತ್ತದ. ಅದಕ್ಕೆ ನಾವು ಕೈ ಮುಖಕ್ಕೂ ದೀಪ ಹತ್ತು, ದೀಪ ಹತ್ತಂದ್ರೆ ಹತ್ತಂಗಿಲ್ಲ. ಯಾವ ವಸ್ತು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅದು ಯಾವುದೂ ಜಗತ್ತಿನಲ್ಲಿ ಇಲ್ಲ. ಯಾವ ನಮ್ಮಿಂದ ಮಾಡಲ್ಪಡ್ತದ ಅದು ಐತಿ. ಇಲ್ಲಾರ್ದನ್ನ ನಾವು ಕಲ್ಪನೆ ಮಾಡಿಕೊಂಡು ಐತೆ ಅಂತೇಳಿ ನಂಬೋದು ಸರಿಯಾದ ಕ್ರಮ ಅಲ್ಲ. ಅದಕ್ಕೆ ಭಗವಾನ್ ಬುದ್ಧರು ಹೇಳ್ತಾರೆ, ಅತ್ತ ದೀಪವನ್ನು ಸ್ವಯಂ ಪ್ರಕಾಶಿತನಾಗು, ನಿನ್ನ ಅಭ್ಯುದಯವನ್ನು ನಿನ್ನ ಪ್ರಗತಿಯನ್ನು ನೀನೇ ಸಾಧಿಸ್ಕೋಬೇಕು. ಯಾರೋ ಬಂದು ನಿನಗೆ ಏನನ್ನು ಮಾಡೋದಿಲ್ಲ. ನೀವು ಒಂದು ಊರಿಗೆ ಹೋಗ್ಬೇಕಾದ್ರೆ ನೀ ಮನೆಯಿಂದ ಹೇಳ್ಬೇಕು, ಬಸ್ ಹತ್ತಬೇಕು, ಟಿಕೆಟ್ ತೆಗಿಬೇಕು, ಹೋಗಿ ಆ ಊರಾಗ ಇಳಿದ್ರೆ ಊರು ಮುಟ್ತಿ. ಮನ್ಯಾಗ ಕೂತು ಊರು ಮುಟ್ಟಂದ್ರೆ ಆಗಂಗಿಲ್ಲ. ಅದಕ್ಕೆ ಭಗವಾನ್ ಬುದ್ಧರು ಹೇಳಿದಂಥ ಈ ಸಂದೇಶಗಳನ್ನು ನಾವು ಇವತ್ತಿಂಥ ಸಣ್ಣ ಮಕ್ಕಳಿಗೆ ಹೇಳಿಕೊಡೋದ್ರ ಮುಖಾಂತರ ಒಂದು ಸ್ವಚ್ಛಾಚಾರವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿದೆ. ಅತ್ಯಂತ ಪುರಾತನವಾದಂಥ ಮೊಟ್ಟ ಮೊದಲೇ ಧಮ್ಮ ಅಂತ ಯಾವ್ದಾರು ಇದ್ರೆ ಈ ಭೂಲೋಕದ ಮ್ಯಾಗೆ ಅದು ಬೌದ್ಧ ಧರ್ಮ. ಅದು ಕಾಲಕ್ರಮೇಣವಾಗಿ ಹಲವಾರು ರೀತಿಯ ದಾಳಿಗಳಿಂದ ಅದು ನಶಿಸಿ ಹೋಯಿತು. ಸಾವಿರಾರು ವರ್ಷ ಇಡೀ ನಾವೆಲ್ಲರೂ ಗುಲಾಮಗಿರಿಯಿಂದ ಬಳಲಿದ್ವಿ. ಸಾಕಷ್ಟು ರಾಜರು ಮಹಾರಾಜರು ಬಂದರು, ಆದರೆ ನಮ್ಮ ಗುಲಾಮಗಿರಿ ಹಂಗೆ ಇತ್ತು. ಮೊಘಲರು 800 ವರ್ಷ ಆಳಿದ್ರು, ಬ್ರಿಟಿಷರು 200 ವರ್ಷ ಆಳಿದ್ರು. ಆದರೂ ನಾವು ಎಲ್ಲಿದ್ವಿ ಅಲ್ಲೇ ಇದ್ವಿ. ಆದರೆ ಬ್ರಿಟಿಷರ ನಂತರ ಏನೋ ಒಂದು ಯುಗ ಪ್ರಾರಂಭ ಆಯಿತು, ಅದು ಅಂಬೇಡ್ಕರ್ ಅವರ ಯುಗ. ಅವಾಗಿನಿಂದ ನಮ್ಮ ಪ್ರಗತಿ ಮತ್ತು ಅಭ್ಯುದಯ ಪ್ರಾರಂಭವಾಯಿತು. ಆನಂತರ ಸಂವಿಧಾನ ಬರೆಯೋದ್ರ ಮುಖಾಂತರ ನಮಗೇ ಆದಂಥ ಶಿಕ್ಷಣ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಎಲ್ಲವನ್ನೂ ಬಾಬಾ ಸಾಹೇಬರು ಸಂವಿಧಾನದ ಮುಖಾಂತರ ಅಳವಡಿಸೋ ಮುಖಾಂತರ ನಾವು ಇವತ್ತು ಸಮಾಜದಲ್ಲಿ ಮನುಷ್ಯರಾಗಿ ಬದುಕೋದಕ್ಕೆ ಸಾಧ್ಯ ಆಗಿದೆ ಅಂತೇಳಿ ಇದು ನಿಮಗೂ ಗೊತ್ತು, ನಮಗೂ. ಶಿಕ್ಷಣದ ಮಹತ್ವ ಇವತ್ತು ನಾವು ಎಲ್ಲಿ ಬೇಕಾದಲ್ಲಿ ನೋಡ್ಬೋದು. ಎಲ್ಲ ಮಕ್ಕಳು ಶಾಲೆಗೆ ಹೋಗ್ತಾವೆ, ಎಷ್ಟೋ ಮಂದಿ ಮನ್ಯಾಗ ನೌಕರಿ ಅದಾವ. ಇಲ್ಲಿ ಊರಾಗ ಯಾರೋ ಒಂದು ಇಬ್ಬರು ಮೂರು ಮಂದಿ ಪಂಚಾಯತ್ ಮೆಂಬರ್ಗಳು ಇರ್ತೀರಿ. ನಾಳೆ ಜಡ್ಪಿಗೆ ಒಂದಿಷ್ಟು ಮಂದಿ ಆಗ್ತೀರಿ, ಇಲ್ಲೋ ಒಬ್ರು ಯಾಕೆ ಆಗ್ಬಾರ್ದು, ಆಗ್ಬೋದು.